ಕೊಟ್ಟು ಬಿಡಲೇ ನನ್ನ ತಾಳಿನ, ಕೊಟ್ಬಿಡು. ನಾನು ಸಂಬಂಧನ ಕಳ್ಕೊಂಡು ಹೊರ್ಟೋಗ್ಬಿಡ್ತೀನಿ, ಕೊಟ್ಬಿಡು.
ರೀ, ಕೈ ಬಿಡ್ರಿ. ನೀನು ಒಬ್ಬ ಗಂಡೇನೋ? ಕಟ್ಕೊಂಡಿರೋ ಹೆಂಡತಿ ತಾಳಿನ ಕಿತ್ತು ಬಿಸಾಕ ಕುಂಟಿದ್ಯಲ್ಲ, ನಿನಗೂ ಮನುಷ್ಯತ್ವ ಅನ್ನೋದೈತಾ? ಹೆತ್ತ ತಾಯಿ ಮಾತು ಕೇಳಿ ಕಟ್ಕೊಂಡು ಹೆಂಡತಿನ ಅನುಮಾನಿಸ್ತೀಯಲ್ಲ, ನೀನು ಒಬ್ಬ ಗಂಡ?
ನೀವು ಒಬ್ಬಾಕೆ ಅತ್ತೆನ? ಹಾಂ, ನೀವು ಒಬ್ಬಾಕೆ ಅತ್ತೆ. ಮಗಳ ಮಾತು ಕೇಳ್ಕೊಂಡು ಅಳಿಯನ್ನ ಬೈಯೋದು ಮಾಡೋದು ಮಾಡ್ತೀರಲ್ಲ, ನೀವು ಒಬ್ಬಾಕೆ ಅತ್ತಿ. ನನಗೆ ಯಾವ ಅತ್ತಿನೂ ಬೇಡ, ಯಾವ ಮಾವನೂ ಬೇಡ, ಯಾವ ಹೆಂಡ್ತಿನೂ ಬೇಡ. ನನಗೆ ತಾಳಿ ಕೊಟ್ಬಿಡ್ರಿ, ನಾ ತೊಗೊಂಡು ಹೋಗ್ತೇನೆ.
ಭಾಳ ಆತ್ಲೆ ನಿಂದು ಮಗನ.
ಏನಪ್ಪ ಅದು ಗಲಾಟೆ ಏನ್ರು?
ನೋಡು ಸೋಮಪ್ಪನ, ಹಾಂ, ಎಷ್ಟು ಇದು ಐತಿ ನೋಡು ನನ್ನ ಅಳಿಯಾಗ. ಅಲ್ಲ, ನನ್ನ ಮಗಳನ್ನ ಒಂದೀಟ ನಿಂದ್ರದಂಗೆ ನಿಂದ್ರಿಸಿ ನೀರು ಕುಡ್ದಾರಂತಲ್ಲ ಗಂಡ ಮನ್ಯಾಗ. ಈಗ ಅದು ಹೊಟ್ಟಿಲೇ ಇತ್ತು ನನ್ನ ಮಗಳು. ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ, ಸಮಾಧಾನದಲ್ಲೇ ಹೇಳ್ರಿ. ಏ ತೆಗಿಯಪ್ಪ, ಕೈ ತೆಗಿ, ತಾಳಿ ಮೇನ್ ಕೈ ತೆಗಿ ಮೊದಲು.
ನೀವು ಯಾರು ಅದನ್ನು ಹೇಳಕ್ಕೆ? ತಾಳಿ ಮ್ಯಾಗಿನ ಕೈ ತೆಗಿ ಅನ್ನಕ್ಕೆ ನೀವು ಯಾರು? ಕಟ್ಟಿದವನ್ನ ಕಟ್ಟಿಸ್ಕೊಂಡಾಕೆ ಆಕಿ, ಅದನ್ನು ಕಿತ್ತು ಒಗೆಯೋ ಹಕ್ಕು ನನಗೈತಿ.
ಕಟ್ಟಿದವ ನೀನೇ ಇರಬೇಕು, ಕಟ್ಟಿಸ್ಕೊಂಡಾಕಿ ಅಕ್ಕಿನೂ ಇರ್ಬೇಕು. ಏನ ಅದನ್ನ ಊರು ಜನರ ಮುಂದೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದಿ. ತಾಳಿ ಕಟ್ಟುವಾಗ ನಾವು ಇದ್ದು ಈಗ ಕಿತ್ತು ಒಗಿತಾನಂತೆಲ್ಲ ನಮ್ಮ ನಾವು ಅಕ್ಷತೆ ಹಾಕಿದವಲ್ಲ, ಹಂಗೆ ಅದನ್ನು ಕಿತ್ತು ಹೆಂಗೆ ಒಗಿತಿ? ನಮ್ಮ ಪರ್ಮಿಷನ್ ಇಲ್ಲದೆ ಹೆಂಗೆ ಕಿತ್ತು ಒಗಿತಿ? ಊರು ಹಿರಿಯರು ನಾವು, ನಮ್ಮ ಈಗ ಒಂದು ಮಾತು ಕೇಳ್ದೆ ಮಾಡ್ದೆ ಹೆಂಗೆ ಕಿತ್ತು ಒಗಿತಿ ನಾನು ನೋಡ್ತೇನೆ. ಬರೋಣ, ಬರೋ ಒಳಗೆ.
ಗೌಡ್ರು ನೀವು ಬಂದ್ರೇನ? ಬರ್ರಿ ಬರ್ರಿ.
ನೋಡ್ರಿ ಸೋಮಪ್ಪನಾರ, ನೋಡ್ರಿ ಗೌಡ್ರ, ಹೆಂಗೆ ಮಾತಾಡ್ತಾರ ನೀವ ನೋಡ್ರಿ ಒಂದೀಟ. ಅಲ್ಲ, ಮನ್ಯಾಗ ನನ್ನ ಮಗಳಿಗೆ ನಿಗ್ಗರ್ಸ್ ನೀರು ಕೊಡ್ತಾರ್ರಿ ಇವ್ರು. ನಾನು ಕಟ್ಕೊಂಡು ಹೆಂಡ್ತಿ ನನ್ನ ಮುಂದೆ ಹೇಳಿಲ್ಲ, ನಾನು ನೋವು ಮಾಡ್ಕೋತ ನೀವು ವಯಸ್ಸಾಗೈತಿ, ಕಣ್ಣು ಕಾಣವಲ್ಲು, ಇನ್ನು ನನ್ನ ಗಂಡಿಗೆ ಎಲ್ಲಿ ಹೇಳಿ ನಿಗ್ರಹ ಹಾಕೋಣಂತ ನನಗೊಂದು ಮಾತು ಹೇಳಿಲ್ರಿ ನನ್ನ ಹೆಂಡ್ತಿ. ಹಾಂ, ಅಂಥ ಪುಣ್ಯವಂತರು ನಾನು ಹೆಂಡ್ತಿ ನನ್ನ ಮಗಳು. ಗೊತ್ತೈತೇನ್ರಿ ನಿಮ್ಗೆ? ಮೊನ್ನೆ ನನ್ನ ಹೆಂಡ್ತಿ ಅಡುಗೆ ಕಟ್ಕೊಂಡು ಊರಿಗೆ ಹೋಗ್ಯಾಳ, ಅದಕ್ಕೆ ಗೊತ್ತಲ್ರಿ ನಿಮ್ಗೆ, ಓದಿಲ್ಲ ಬರ್ದಿಲ್ಲ, ಅದಕ್ಕೆ ಬಸ್ಸು ಗಿಸ್ಸು ಗೊತ್ತಾಗೋದಿಲ್ಲ ರೀ. ಹಿಂಗೆ ಹತ್ಕೊಂತ ಹತ್ಕೊಂತ ಹೋಗೈತಿ, ಅಲ್ಲೆಲ್ಲೋ ದಾರಿ ತಪ್ಪಿ ಅದಕ್ಕೆ ಊರು ಗೊತ್ತಾಗಿಲ್ಲ ರೀ, ಬಸ್ಸು ಹತ್ತಕ್ಕೆ ಗೊತ್ತಾಗಿಲ್ಲ. ಹಿಂಗಾಗಿ ಎಳೆ ಆಗಿ 10 ಗಂಟೆ ಆಗಿತ್ತಂತ್ರಿ ಮನೆಗೆ ಹೋಗ್ಬೇಕಾರೆ. ಮನೆಗೆ ಹೋಗ್ಬೇಕಾರೆ ಈ ಎಳೆದ ಏನು ಮಾಡಕ್ಕೆ ಬಂದು, ಎದಕ್ಕೆ ಬಂದು, ಹಾಂ, ಏನು ಕೆಲಸ ಇತ್ತು ನಿಂದು ಅಂತೇಳಿ ಬಾಯಿಗೆ ಬಂದಂಗೆ ಬೈದು. ಇವು ಅದಾನಲ್ರಿ ಭೂಪ, ಹಾಂ, ಅತ್ತಿ ಅಡುಗೆ ಕಟ್ಕೊಂಡು ಬಂದದನ್ನು ಗಂಟನ್ನು ಕಸ್ಕೊಂಡು ಒಳಗೆ ಹೋಗಿ ಗಬ ಗಬ ತಿಂದು ಡರ್ಕಿ ಹೊಡೆದು ಮಲ್ಕೊಂಡಂತ್ರಿ. ಹಾಂ, ಅತ್ತಿನ ಬೈದು ಎಲ್ಲ ಮಾಡಿ ನಿಂದ್ರಿಸ್ದಂಗೆ ಮಗಳ ಜೊತೆ ಮಾತಾಡ್ದಂಗೆ ಕಳಿಸ್ತಾಳ್ರಿ ಇವನ ಮಲ್ಲಪ್ಪನ ಅವ್ರಿ. ಹಾಂ, ನಮ್ಮ ಬೀಗ್ತ್ರಿ. ನನ್ನ ಹೆಂಡ್ತಿನ ಏನು ಮಾಡೋದು ನೀವೇ ಹೇಳ್ರಿ. ನನ್ನ ಮಗಳಿಗೆ ಹೊಟ್ಟೆ ಕೂಳು ಹಾಕಿಲ್ರಿ ಇವರು. 2 ತಿಂಗಳು ಸನೇಕಾತು, ಒಂದೊಂದು ಹೊತ್ತು ಊಟ ಹಾಕತ್ತಾರಂತ್ರಿ. ಒಂದೊಂದು ಹೊತ್ತು ಊಟ, ಒಂದೆಳೆ ಮತ್ತು ಸಂಜೆ ಮುಂದೆ ಒಂದಿಷ್ಟು ತನ್ನಿ ಅನ್ನ ಉಂಡದ್ ಕೊಡ್ದಂತ್ರ ಆಕಿಗೆ. ಹಾಂ, ತನ್ನಿ ಅನ್ನ ಉಳ್ದಿರ್ತತಲ್ರಿ, ಇವ್ರೆಲ್ಲ ತಿಂದು ಆದ್ಮೇಲೆ ಉಳಿತತಲ್ರಿ ಆ ತನ್ನಿ ಅನ್ನ, ನಾಯಿ ಚೆಲ್ಲದ ಇಲ್ಲ ಎಮ್ಮಿಗೆ ಹಾಕ್ತಾರೆ ಮೊಸರಿಗೆ ರೀ. ಅದನ್ನು ನನ್ನ ಮಗಳಿಗೆ ಕೊಡ್ತಿದ್ರಂತ್ರಿ ಇವ್ರು. ಅದನ್ನ ಪಾಪ ಅದು ಎಟ್ಟು ಹಿಡಿತತ ಅಟ್ಟು ಹೊಟ್ಟಿಗೆ ತಿಂದು ತಿಂದು ಹೊಟ್ಟೆಯಾಗಿನ ಕಳ್ಳು ಕುಟ್ಟು ಹಿಡ್ದಾವಂತ್ರಿ. ಏನು ಮಾಡ್ತಾರಿ ಇವ ಅಟ್ಟ ಆದ್ರೂ ನನ್ನ ಮಗಳ ಬಸ್ರಿ ಬಸರಾಗಿತ್ತಂತ್ರಿ. ಅದನ್ನು ನನ್ನ ಮಗಳು ಗೊತ್ತಿಲ್ಲದ ಹೊಲಕ್ಕೂ ಹೋಗೈತಿ, ಗುಡ್ಡಕ್ಕೆ ಸುತ್ತಾಡಿ ಕಟ್ಗಿನೂ ತೊಗೊಂಬಂದೈತ್ರಿ. ಕಟ್ಗೆ ತೊಗೊಂಡು ಬಂದು ಹೊಲ್ದಾಗಿನ ಕಟ್ಗೆ ಎಲ್ಲ ತೊಗೊಂಡು ಬಂದು ಆರಿಸ್ಕೊಂಡು ಮನೆಗೆ ಬಂದ್ರೆ ತಲೆ ಸುತ್ತ ಬಂದದಂತ್ರಿ ನನ್ನ ಮಗಳಿಗೆ. ತಲೆ ಸುತ್ತ ಬಂದು ಬೀಳಾಕ ಹೋಗಿ ಮಾವಿನ ಮೇಲೆ ಕಟ್ಗೆ ಚೆಲ್ಲಿದ್ದಕ್ಕೆ ಇವ ನಿಗ್ರಸಿ ಬಂದು ನೀರು ಕುಡಿದು ಉಚ್ಚಿ ಕುಡಿದು ಬಂದು ನನ್ನ ಮಗಳ ಮೇಲೆ ಜಾಡ್ ಜಾಡಿಸಿ ಒದ್ದು ನನ್ನ ಮಗಳು ಹೊಟ್ಟಿಗೆ ಒದ್ದಾನ್ರಿ. ಹೊಟ್ಟೆಯಾಗಿನ ಇಷ್ಟ ಅದಾರ ಏನಾದ್ರು 2 ತಿಂಗಳಾಗಿತ್ತಂತ, ಹೊಟ್ಟೆಯಾಗಿನ ಕೂಸು ಪಚಡಿ ಆಗಿತ್ತಂತ ನೋಡ್ರಿ. ಹಾಂ, ಪಿಂಡ ಇಷ್ಟ ಪಿಂಡ ಆಗಿತ್ತಂತ್ರಿ ಅದು. ಅದು ಜಿಬ್ಳಿಕೆ ಆಗಿತ್ತಂತ ನೋಡ್ರಿ. ಒದ್ದದ ಕರ್ತಕ್ಕೆ ಹೊಟ್ಟೆ ಹುಣ್ಣಾಗುವಂಗೆ ನೋವಾಗೈತ್ರಿ. ಕಳ್ಳುಗಳೆಲ್ಲ ಬಾವು ಬಂದಾವು. ಈಗ ನನ್ನ ಮಗಳಿಗೆ ಏನಿಲ್ಲ ಅಂದ್ರೂ ರೆಸ್ಟ್ ಒಂದು ತಿಂಗಳು ತಗೋ ಅಂತ ಹೇಳಿದ್ದಾರೆ ಡಾಕ್ಟ್ರ್. ಹಾಂ, ಆಕಿಗೆ ಸುಸ್ತು ಭಾಳ ಆಗೈತಿ, ಇಲ್ಲಾಂದ್ರೆ ಬದುಕೋದು ಇದೈತೆ ಅಂತ ಹೇಳಿದ್ದಾರೆ. ಅಂತ ಕೂತ್ಕೊಂಡು ಈಗ ನಾವ ಹೇಳಿದೆವು, ಇವ್ ಹ್ಞೂ ಅಂದಾನ. ಅಲ್ಲಿ ಕೂಸು ಇದಾಗೈತಂತೆ ಮರಗಿದಾನಂತ. ನನ್ನ ಹೆಂಡತಿ ಬಂದು ಅದನ್ನೂ ಹೇಳಿ ಬಂದು ಹೇಳಿ ಎಲ್ಲ ಮಾಡಿ ಈಗ ಕರ್ಕೊಂಡು ಬಂದವು, ಕರ್ಕೊಂಡು ಹೋಗ ನಾವು ಈಗ ಅಲ್ಲಿ ಅವನ ಮಾತು ಕೇಳ್ಕೊಂಡು ಇಲ್ಲಿ ಬಂದು ಹೆಂಡತಿ ತಾಳಿ ಕೇಳ್ತಾ ನೋಡ್ರಿ. ಏನಪ್ಪ ಇದು? ಏನಪ್ಪ ಮಲ್ಲಪ್ಪ, ಅವ್ರು ಹೇಳೋದು ಏನು ನಿಜ ಅಂತೀಯೋ ಸುಳ್ಳು ಅಂತೀಯೋ?
ಎಲ್ಲ ಸುಳ್ಳು ರೀ, ಎಲ್ಲ ಸುಳ್ಳು ಮಾತಾಡ್ತಾರೆ ಇವ್ರು. ನಾವು ಯಾರು ಕಾಟ ಕೊಟ್ಟಿಲ್ಲ ರೀ, ಏನೂ ಕೊಟ್ಟಿಲ್ಲ. ಈಕೆ ಏನು ಮಾಡ್ತಾ ಗೊತ್ತೈತನ ರೀ? ಈಕೆ ಕಾಲು ಚಾಲ್ ನಿಮ್ಗೆ ಇನ್ನೂ ಗೊತ್ತಿಲ್ಲ ರೀ. ಅವ್ರು ರೊಟ್ಟಿ ಮಾಡ್ತಿರ್ತಾಳೆ ರೊಟ್ಟಿ ರೀ, ಅಲ್ಲೇ ಉಂಡೆ ಕಟ್ಕೊಂಡು ಖಾರ ಎಣ್ಣೆ ಎತ್ಕೊಂಡು ಉಂಡೆ ಕಟ್ಕೊಂಡು 4 ರೊಟ್ಟಿ ತಿಂತಾಳ್ರಿ ಈಕಿ. ನಾವು ಏನು ಕೊಡುದಿಲ್ಲ ಅಂತೇಳಿ. ಆಮೇಲೆ ಒಂದು 4 ಚಪಾತಿ ತಿಂತಾಳ್ರಿ. ಅದನ್ನೆಲ್ಲ ನಮ್ಮ ಮನ್ಯಾಗ ನೋಡಿರ್ತಾರೆ ರೀ. ಈಕೆ ಮಾಡೋದು ಆಟ ಎಲ್ಲ ನೋಡಿರ್ತಾರೆ ರೀ. ಈಗ ನನ್ನ ತಂಗಿಯಾರು ಬೇರೆ ಇಬ್ಬರು ಮದುವೆ ಆಗದ ಮನ್ಯಾಗ ಅದಾರೆ. ಅವ್ರು ಹೆಂಗಾರ ಮಾಡಿ ಎತ್ತಂಗಡಿ ಮಾಡಿಸ್ಬೇಕಂತೇಳಿ ಚಾದಾಗ ರೀ ಹನಿಗೆ ಕೇಳ್ರಿ ಈಕಿ. ಚಾದಾಗ ಹನಿಗೆ ಹಾಕಿ ನಮ್ಮ ಅವ್ವನ ಮೇಲೆ ಬರೋಂಗೆ ಮಾಡಿದ್ಲ. ನಾನು ಕರೆಕ್ಟ್ ಅದನ್ನೇ ತಾಯಿಗೆ ತಕ್ಕ ಮಗನ, ನಾ ಯಾಕೆ ನಂಬಲಿ ನಮ್ಮ ಅವ್ವನ ಮೇಲೆ? ಈಕಿನ ಇಕ್ಕರ್ಸೀನಿ ರೀ. ಹಾಂ, ಸುಳ್ಳು ಮಾತಾಡೋದು ನನಗೆ ಗೊತ್ತಿಲ್ಲರಿಪ್ಪ. ನಮ್ಮ ಮನ್ಯಾಗ ಯಾಕೆ ಈಕಿಗೆ ಊಟ ಕೊಟ್ಟಿಲ್ಲ, ಭರ್ಪೂರಾಗಿ ಹೇಳ್ತಾಳ, ಇಲ್ಲಿ ಬಂದಾಗ ತವ್ರ ಮನ್ಯಾಗ ನಾಟಕ ಮಾಡಕತ್ತಾಳ, ನಮ್ಮ ಮನೆ ಮಾನ ಮರ್ಯಾದೆ ತೆಗಿಬೇಕಲ್ಲ, ಅದಕ್ಕೆ ನನಗೆ ಈಕಿ ಜೊತೆ ಬೇಡ ಬ್ಯಾಡ್ರಿ. ಈಕಿ ನಮ್ಮ ಮನೆಗೆ ಬರೋದಿಲ್ಲ ಅಂದಮೇಲೆ ನನಗೆ ನಾ ಕಟ್ಟಿದ ತಾಳಿ ಕಿತ್ಕೊಂಡು ನಾ ಹೋಗ್ತೇನೆ, ನನಗೆ ಈಕಿಗೆ ಸಂಬಂಧ ಇಲ್ಲ, ಇರಲಿ ಹಾಳು ಬಾವಿ ಬೀಳಿ. ಎಷ್ಟು ಚಂದ ಮಾತಾಡ್ತೀವೋ ಮಲ್ಲಪ್ಪ, ತಿಳಿದು ಮಾತಾಡ್ತೀವೋ ತಿಳಿದು ಮಾತಾಡ್ತೀವೋ. ಎಷ್ಟಾದರೂ ತಾಳಿ ಕಟ್ಟಿದ ಹೆಂಡತಿ ಆಕಿ. ನಾವು ಹುಟ್ಟಿದಾಗಿಂದ ನಾವು ಇಲ್ಲಿ ಆಡ್ಕೊಂಡು ಬೀಳ್ಕೊಂಡು ನೋಡಿದವು ಅಲ್ಲೇ ಬಾಜುಕನ. ಹಾಂ, ನಮ್ಮ ಮನೆ ಅಂತೇನ ಆಡ್ತಿತ್ತು, ನಮ್ಮ ಹುಡುಗರ ಜೋಡಿನ ಆಡ್ತಿತ್ತು. ನನ್ನ ಮಗಳು ವಾರ್ಗಿದನೇ ಇದು. ನನ್ನ ಮಗಳು ಗಂಡ ಮನೆ ಬಾಳೆ ಹೆಂಗೆ ಮಾಡತ್ತ ಅಂದ್ರೆ ಅಷ್ಟು ಚಂದ ನೋಡ್ಕೊಳತ್ತಾರ ಅತ್ತಿ ಮಾವ ಎಲ್ಲ. ಅಂಥದ್ದು ಕುಂತ್ಕೊಂಡು ನೀ ಹಿಂಗೆ ಮಾತಾಡ್ತಿ ಅಂತ ನಾನು ಅನ್ಕೊಂಡಿರ್ಕಿಲ್ಲಪ್ಪ ಮಲ್ಲಪ್ಪ. ಅಲ್ಲ, ನಿನ್ನ ಹೆಂಡತಿ ಅದು ಹೆಂಗೆ ಬೆಳೆದತಿ, ಎಷ್ಟು ಸಂಸ್ಕಾರ ಐತಿ ಆ ಹುಡುಗಿಗೆ ಎಲ್ಲ ನೋಡಿದೆವು ನಾವು. ಅವ್ರ ಅಪ್ಪ ಅವ್ರ ಹೊಲಕ್ಕೆ ಹೋಗಿ ದುಡಿಯಾಕೆ ಹೋದ್ರೆ ಮನ್ಯಾಗಿಂದ ಎಲ್ಲ ಚಾಚು ತಪ್ಪದು ಎಲ್ಲ ಅಡುಗೆ ಮಾಡ್ತಿತ್ತು. ಅವು ಬರುಕ ಎಲ್ಲ ಮಾಡಿ ಸಿದ್ಧ ಮಾಡಿ ಇಡ್ತಿತ್ತು. ನಾವು ನೋಡಿದೆವು, ಏನೇ ಇವ ಇಷ್ಟು ಸಣ್ಣ ಹುಡುಗಿ ಐತಿ, ನೋಡಿ ಕಲ್ಕೋ ನೋಡಿ ಕಲ್ಕೋ ಅಂತ ನನ್ನ ಮಗಳು ನಾನು ಬೈದಾನೆ. ನನ್ನ ಮಗಳಿಗೆ ಇನ್ನೂ ಆದರೂ ನೆಟ್ಟಗೆ ಅಡುಗೆ ಮಾಡಕ್ಕೆ ಬರಲ್ಲ. ಇದು ಕಡುಬು ಎಲ್ಲ ಮಾಡೈತಿ. ಒಂದಿನ ಅವ್ರ ಅವ್ವ ಅವರಪ್ಪ ಹೊಲಕ್ಕೆ ಹೋಗಿ ಬರ್ಕೊಡ್ದ ಹಾಂ ಬ್ಯಾಳಿ ಹಾಕಿ ಕಡುಬು ಮಾಡತ್ತಾಳ. ನನ್ನ ಹೆಂಡತಿ ಒಳಗೆ ಬಂದಾಳ, ಏನು ಮಾಡತ್ತೈತಿ ಹುಡುಗಿ, ಮನೆ ಎಲ್ಲ ಘಮ ಘಮ ವಾಸನೆ ನೋಡ್ರೆ ಒಂದು ಬುಟ್ಟಿ ತುಂಬ ಬ್ಯಾಳಿ ಹಾಕಿ ಹೋಳ್ಗೆ ಕಡಬ ಶಾಂಡ್ಗಿ ಕರ್ದು ಕಟ್ಟಿನ ಸಾರು ಮಾಡಿ ಎಲ್ಲ ಮಾಡಿ ಇಟ್ಟತಿ ಹುಡುಗಿ. ಅದು ಸಣ್ಣ ಹುಡುಗಿದ್ದಾಗ. ನೀ ನೋಡ್ರಿ 12 ವರ್ಷಕ್ಕೆ ಮದುವೆ ಆಗಿದೆ ಅದನ್ನು. ತಿಳಿಯಿಲ್ಲ ಏನಿಲ್ಲ, ದೊಡ್ಡದಾಗ್ಬಿಡ್ದು ಅಂದ್ರೆ ಮದುವೆ ಮಾಡಿ ಕೊಟ್ಬಿಟ್ರು. ಈಗಿನ ಕಾಲದಾಗ ಮತ್ತೇನು ಮಾಡ್ತಾರೆ, ದೊಡ್ಡದಾಗ್ಬಿಡ್ದು ಅಂದ್ರೆ ಮದುವೆ ಮಾಡಿ ಕೊಟ್ಬಿಡ್ತಾರೆ. ಇನ್ನು ಮುಂದೆ ಏನು ಹೆಂಗೆ ಬರ್ತಾವೋ ಏನೋ ನೋಡೋಣಂತ. ಅಂಥದ್ದು ಹುಡುಗಿನ ಈಗ ನೋಡ್ರೆ ತಾಳಿ ಕಿತ್ಕೊಂಡು ಹಾಕೊಂಡೇನಿ. ಎಲ್ಲರೂ ಸಮ್ಮುಖದಾಗ ನ್ಯಾಯ ಪಂಚಾಯತಿ ಮಾಡೋಣ. ಆಲದ ಕಟ್ಟಕ ನಡ್ರಿ, ಅಲ್ಲಿ ನ್ಯಾಯ ಪಂಚಾಯತಿ ಕುಡ್ಸುನು. ಕುಡಿಸಿ ಯಾರು ತಪ್ಪು ಯಾರು ಸರಿ ಎಲ್ಲ ನ್ಯಾಯ ಪಂಚಾಯತಿ ಮಾಡೋಣ. ಕರ್ಸು ನಿಮ್ಮ ಅಪ್ಪ ನಿಮ್ಮ ಅವ್ವನ ನಿಮ್ಮ ತಂಗಿಯಾರನ್ನ ಎಲ್ಲ ಕರ್ಸ್ಬೇಕು. ಪಂಚಾಯತಿಗೆ ಅಲ್ಲೆಲ್ಲ ಪಂಚಾಯತಿ ಮಾಡಿ ಆಮೇಲೆ ಯಾರ್ದು ಸರಿ ಯಾರು ತಪ್ಪು ಅಂತ ತಿಳ್ಕೊಂಡು ಈ ಹುಡುಗಿನ ಇಲ್ಲಿ ಎಷ್ಟು ದಿನ ಇಡಬೇಕು ಅಷ್ಟು ದಿನ ನೋಡಿ ಇಟ್ಟು ಆಮೇಲೆ ಕರ್ಕೊಂಡು ಹೋಗುವಂತ್ರೆ. ಹೊಟ್ಟೆ ತುಂಬ ಊಟ ಹಾಕ್ಬೇಕು. ತಂಗಿ ನೀ ಹಿಂಗೆ ಹತ್ಕೊಂತ ಕುಂತ್ರ ಆಗುದಿಲ್ಲ. ನಾ ಏನು ಹೇಳತ್ತೇನೆ ನಿನಗೆ? ನಾನು ನಿನಗೆ ಕಾಕ ಅಪ್ಪನ ಸಮಾಧಾನಿ ಏನು ತಿಳಿದ ನಡಿ ಕಲ್ಕೋ. ಯಾಕೆ ಅನ್ಸ್ತಿ ಅವ್ರಿಗೆ? ಧೈರ್ಯಲ್ಲೇ ಮಾತಾಡ. ಏನಾರ ಅಂದ್ರೆ ನೀ ನಮ್ಮ ಮುಂದೆ ಹೇಳು, ಅವಾಗೈತೆ ಅವ್ರಿಗೆ.
ಏನ್ ಮಾಡೋದ್ ಬಿಡ್ರಿ ಕಾಕಾರ, ಇದ್ದಂಗೆ ಹೋಗ್ಬೇಕಲ್ರಿ. ಕಷ್ಟನೂ ಸುಖನೂ ಒಂದ್ ಹೆಣ್ಣು ಮದುವೆ ಕೊಟ್ಟ ಮೇಲೆ ಗಂಡನ ಮನ್ಯಾಗ ಜೀವನ ಮಾಡ್ಬೇಕ್ರಿ. ಅದನ್ನ ಬಿಟ್ಟು ಗಂಡನ್ ಬಿಟ್ಟು ತವ್ರ ಮನೆಗೆ ಬಂದ್ರೆ ಮಾನ ಮರ್ಯಾದೆ ಉಳಿತೈತೇನ್ರಿ? ಉಳಿದಿಲ್ರಿ. ನಾನು ನನ್ನ ಗಂಡನ ಜೊತೆನ ಹೋಗ್ತೇನ್ರಿ. ಕಷ್ಟನೂ ಸುಖನೂ ಅಲ್ಲೇ ಸತ್ರ ಅಲ್ಲೇ ಸಾಯ್ತೇನಿ. ಸತ್ತಾಗ ಒಂದ್ ಹಿಡಿ ನನ್ನ ತಂದೆ ತಾಯಿ ನೀವು ಎಲ್ಲ ಬಂದು ಮಣ್ಣು ಹಾಕ್ಬಿಡ್ರಿ ಅಷ್ಟ, ನನ್ನ ಆತ್ಮಕ್ಕೆ ಶಾಂತಿ ಸಿಗ್ತೈತಿ. ಇಲ್ಲಿರುದಿಲ್ರಿ ನಾನು, ಇಲ್ಲಿರುದಿಲ್ಲ. ನೋಡ್ರಿ ಗೌಡ್ರ, ನನ್ನ ಮಗಳ ಎಷ್ಟು ಸಂಭಾಯ್ತದಲ್ಲ ನೋಡ್ರಿ. ಅವ್ರು ಎಷ್ಟು ಕಾಟ ಕೊಟ್ರು ಹೊಟ್ಟೆ ಕೂಳು ಕೊಟ್ಟಿಲ್ಲ ಅಂದ್ರೂ ನನ್ನ ಕೂಸ ಅಲ್ಲೇ ಹೊಕ್ಕನಂತತಿ. ಅಂತ ಕುಂತ್ಕೊಂಡು ಅಂತ ಮಗಳ ಮೇಲೆ ಕೈ ಮಾಡಕ್ ಬಂದ ಅದು ನಮ್ಮ ಮುಂದನ. ಏನ್ ಮಾಡೋದು ನೀವೇ ಹೇಳ್ರಿ. ನಮಸ್ಕಾರ ರೀ ನಾನೆಲ್ಲ ಪ್ರೀತಿ ವೀಕ್ಷಕರಿಗೂ ಎಲ್ಲರಿಗೂ, ನನ್ನ ಪ್ರೀತಿ ವ್ಯೂವರ್ಸ್ಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೂ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತೇನೆ ರೀ. ನಾನು ಇದನ್ನ ಬೆಳಗ್ಗೆನೇ ಮಾಡಿದ್ದೀನಿ, ಅಪ್ಲೋಡ್ ಆಗಿ ಎಷ್ಟಕ್ಕೆ ಬರುತ್ತೋ ಗೊತ್ತಿಲ್ಲ. ನಾನು ಅದಕ್ಕೆ ಗುಡ್ ಮಾರ್ನಿಂಗ್ ಅಂತ ಹೇಳತ್ತೀನಿ. ಯಾಕಂದ್ರೆ ಬೆಳಗ್ಗೆನ ನಿನ್ನೆನ ಹಾಕ್ಬೇಕು ಅನ್ಕೊಂಡು ನಿನ್ನೆ ಒಂದು ವಿಡಿಯೋ ಮಾಡೋ ಅಷ್ಟರಲ್ಲಿ ಲೇಟ್ ಆತ್ರಿ. ಇಲ್ಲಿ ಏನಿತ್ತು ಗೊತ್ತಿಲ್ಲ, ನಿನ್ನೆ ಎಲ್ಲ ಫುಲ್ಲು ಬ್ಯಾಂಡು ಬಜಾ ಎಲ್ಲ ಬಾರಿಸ್ಕೊಂತ ಬಂದರ್ರಿ. ಹಿಂಗಾಗಿ 11 ಗಂಟೆ ತನಕ ಹೋಗಲಿಲ್ಲ, ಇಲ್ಲಿ ಸೌಂಡ ಕಮ್ಮಿ ಆಗಲಿಲ್ಲ. ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತೇನೆ ರೀ, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡೋದ್ರಿಂದ ಅವರೆಲ್ಲನೂ ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನನ್ನ ಚಾನಲ್ಗೆ ಒಂದು ಮೋಟಿವೇಶನ್ ಸಿಗುತ್ತೆ ರೀ. ಯಾಕಂದ್ರೆ ನಾನು ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡೋದಕ್ಕೂ ಒಂದು ಪ್ರತಿಫಲ ಅಂತ ಸಿಗುತ್ತಲ್ರಿ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹಂಗನ ನನ್ನ ಸಿಸ್ಟರ್ ಚಾನಲ್ ನಿಮ್ಗೆ ಗೊತ್ತಲ್ವಾ, ಕಾರ್ಟೂನ್ ಸೀರಿಯಲ್ ಕನ್ನಡ ಚಾನಲ್, ಅದಕ್ಕೆ ದಾರಿ ತಪ್ಪಿದ ಮಗ ಸೀರಿಯಲ್ ಮಾಡತ್ತಾಳ. ಪ್ಲೀಸ್ ಅಕ್ಕಿಗೂ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ thank you.
ನೋಡ್ರಿ, ನಾ ಈಗೇನು ಹೇಳಾಕತ್ತೀನಿ, ನಾಯಿ ಕರಿಯಾಕೆ ಬಂದನಕಿನ, ಹಾಂ ಗಂಡಾಗಿ ನಾ ಕರಿಯಾಕೆ ಬಂದೇನಿ, ನನ್ನ ಜೋಡಿ ಆಕಿನ ಕಳಿಸ್ಕೊಡ್ಬೇಕು.
ಅಲ್ಪ ಅದೇಂಗೆ ಕಳಿಸ್ಕೊಡಕತ್ತಿ? ಈಗ ಆಕಿಗೆ ಆರಾಮಿಲ್ಲ, ಸಾಕಡ್ ತರಾಸಾಗತ್ತೈತಿ, ಅದೇಂಗೆ ಕಳಿಸ್ಕೊಡ್ತಾರೋ ನೀನೇ ವಿಚಾರ ಮಾಡ್ರಿ.
ಅದೆಲ್ಲ ನನಗೆ ಗೊತ್ತಿಲ್ಲ ರೀ. ಒಟ್ಟಿನಲ್ಲಿ ನಾ ಕಳಿಸ್ಕೊಡೋನೆಲ್ಲ ಕಳಿಸ್ಕೊಡ್ರಿ. ನಮ್ಮ ಮನ್ಯಾಗ ಇರ್ಲಿಕ್ಕೆ, ನಮ್ಮ ಮನ್ಯಾಗ ನಾ ಆರಾಮಕ್ಕಳಲ್ಲ, ಕೆಲಸ ಎಲ್ಲರೂ ಒಟ್ಟು ಮಾಡ್ತಾರೆ, ಆರಾಮಕ್ಕಳ.
ಇಲ್ರಿ ಗೌಡ್ರ, ನಾನು ನನ್ನ ಮಗಳನ್ನ ಕಳ್ಸಲ್ಲ ಈಗ.
ಹಂಗಾರೆ ಏನಾರ ಮಾಡ್ಕೊಂಡು ಹಾಳು ಬಾವಿ ಬೇಡ್ರಿ. ನಿಮ್ಮ ಮಗಳ ಯಾವಾಗ ಕಳಿಸ್ತೀರೋ ಕಳಿಸ್ರಿ, ನನಗಂತೂ ಏನೂ ಸಂಬಂಧ ಇಲ್ಲ. ಏನು ಯಾವಾಗ ಕಳಿಸ್ತೀರೋ ನೋಡ್ತೇನೆ ನಾನು, ವಿಚಾರ ಮಾಡ್ಕೊಂಡು ಹೇಳ್ರಿ. ತಲೆನೇ ಕೆಟ್ಟೋಗೈತಿ, ನಿಮ್ಮ ಮನೆಗಿನ ಕಾಲಾಡೋದಿಲ್ಲ ನಾ.
ರೀ ರೀ ನಿಂತ್ಕೊಡ್ರಿ, ರೀ ನಾ ಬರ್ತೀನಿ ನಿಂತ್ಕೊಡ್ರಿ.
ಸುಮ್ಮನಿರು ಮಗಳು, ನೀನು ಹುಚ್ಚಿದ್ದಂಗದಿ. ಅಲ್ಲ ಹೊಕ್ಕ ಅನ್ನತ್ತಿಲ್ಲ, ಅಷ್ಟು ಕಾಟ ಕೊಟ್ಟಾರ, ಈಗ ನಿನಗಿಷ್ಟು ತ್ರಾಸಾಗೈತಿ. ಈ ಸಿಟ್ನ್ಯಾಗರ ಸುಮ್ಮ ಹೋಗಿದಾನ, ಆ ನೋವಾರ ಕಮ್ಮಿ ಆಗಲಿ. ನೋಡವ್ವ ತಂಗಿ ಶಾರದಾ, ನೀನು ಹಿಂಗೆ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹೋಗಿದಾನಲ್ಲ ತಾನ ಹೆಂಡತಿ ಬೆಲೆ ಏನಂತ ಗೊತ್ತಾಗಿ ತಾನ ಬರ್ತಾನ, ನೀ ಸುಮ್ಮಿರು. ಏನ ಇಂಥವೆಲ್ಲ ನಾ ಭಾಳ ನೋಡ್ಬಿಟ್ಟಿದ್ದೀನಿ. ನ್ಯಾಯ ಪಂಚಾಯತಿ ಒಳಗೆ ಎಲ್ಲ ಇಂಥವಾಗಿರೋದು. ಹೆಂಡತಿ ಜೋಡಿ ಜಗಳ ಮಾಡಿ ಹೋದವ ನಾಯಿಗತೆ ಬಂದು ಹೆಂಡತಿ ಅಂತೇಳಿ ಇರ್ತಾನೆ. ನಿನಗೆ ಅದ್ರ ಬಗ್ಗೆ ಇನ್ನೂ ಏನೂ ಗೊತ್ತಿಲ್ಲ. ಏನು ತಂಗಿ ತಿಳ್ಕೊಂಡು ನಡಿ. ಏನು ಹಾಗೆಲ್ಲ ಅವ್ರು ಮಾಡಿದ್ದಕ್ಕೆ ನಾ ಹ್ಞೂ ಅನ್ಕೊಂತ ಹೋಗಿ ಅವ್ರ ಮನ್ಯಾಗ ಇದ್ದು ಬಾಳೆ ಮಾಡಕತ್ತೆ ಅಂದ್ರೆ ನಾಳೆ ಏನಾರು ತೊಂದರೆ ಆಗಿ ನಿನ್ನ ಜೀವಕ್ಕೆ ಏನಾರ ಅಪಾಯ ಆದ್ರೆ ಏನು ಮಾಡ್ತಿ ತಂಗಿ? ಏನು ಮಾಡ್ತಿ? ಅವ್ರ ಕಟಕರಾಗಿ ಅದಕ್ಕಾಗಿ ನಿಂತಿರ್ತಾರೆ.
ನೋಡು, ಎಲ್ಲ ತಿಳ್ಕೊಂಡು ಮಾತಾಡು. ಈಗ ನಾವೇನೋ ಬಂದಿದ್ದೇವೆ ಅಂತ ಅವ್ನು ಬಾಯಿ ಮುಚ್ಕೊಂಡು ಸುಮ್ಮ ಹೋಗ್ಯಾನ. ನೀವೆಲ್ಲ ಹೇಳಿದ್ ನೋಡಿ ಅವ್ನಿಗೇನು ಮಾತಾಡಕ್ಕೆ ಬಾಯಿ ಇಲ್ದಂಗೆ ಆಗೈತಿ. ಏನು ಅವ ಸುಮ್ಮ ಹೋಗಿದಾನೋ, ನೀನು ಹೊಕ್ಕನಂತ ಇದನ್ನ ಮಾಡಬೇಡ ತಂಗಿ. ಏನು ನಿಮ್ಮ ಮನ್ಯಾಗ ಗಲಗಲ ಸೌಂಡ್ ಆಗೋದಕ್ಕೆ ನಾನು ಎದ್ದು ಓಡಿ ಬನ್ನಿ. ಪಾಪ ಇವ ಊಟಕ್ಕೆ ಕೂತಿದ್ದ ನೋಡ್ದೆ ಸ್ವಾಮಪ್ಪ, ಅವ ಎದ್ದು ಓಡಿ ಬಂದ ನಾ ಬರೋದಕ್ಕೆ. ಏನು ಮಾಡ್ತಿ ತಂಗಿ ನೋಡು, ವಿಚಾರ ಮಾಡು. ತಂದೆ ತಾಯಿಗೂ ವಯಸ್ಸಾಗೈತಿ. ನೀ ಕಸಕನ ಹಿಂಗೆ ಬಿಟ್ಟು ಹೋದೆ ಅಂದ್ರೆ ನಾಳೆ ನಿಂದ ಚಿಂತೆ ಮಾಡ್ಕೊಂತ ಅವು ಹಾಸಿಗೆ ಹಿಡಿಬಾರ್ದಲ್ಲ. ಅವು ಹಾಸಿಗೆ ಹಿಡಿದ್ರೆ ಯಾರು ನೋಡೋರು? ಅವ್ರನ್ನ ಬಂದು ಯಾರು ನೋಡ್ತಾರೆ? ನೀನೇ ವಿಚಾರ ಮಾಡಿಟ್ಟ. ನಿನ್ನ ನಿನ್ನ ಗಂಡ ಮನೆ ಯಾರು ಕಳಿಸ್ತಾರ? ಇಲ್ಲ. ಏನಾರ ಆದ್ರೆ ಅವಕ್ಕೆ ಅವು ಗತಿ ಯಾರ? ನೀನು ಬಿಟ್ರೆ ಅವು ಗತಿ ಯಾರೂ ಇಲ್ಲ. ಹಾಂ, ಯಾರು ಅದಾರನಪ್ಪ ಶಿವಪ್ಪ? ಅದಾನ್ರಿ, ನನ್ನ ತಮ್ಮನ ಮಗ ಒಬ್ಬ ಅದಾನ್ರಿ. ಅವಂಗ ಅಪ್ಪ ಅವ್ವ ಎಲ್ಲ ಸತ್ತಾರ್ರಿ. ಅದಕ್ಕೆ ಒಬ್ಬಾಕಿ ಮಗಳು ಒಬ್ಬ ಮಗ ಅದಾನ್ರಿ. ಅವರು ಎಲ್ಲ ಏನಂದ ನನ್ನ ತಮ್ಮ ಸಾಯುವಾಗ, ನನ್ನ ಮಕ್ಕಳು ಒಟ್ಟು ದೊಡ್ಡ ಆದ್ಮೇಲೆ ನಿಮ್ಮ ಮನೆಗೆ ಬಂದಿರ್ತಾವು ಸಾಕಪ್ಪ ಅಂತ ಮಾತು ತಗೊಂಡು ಸತ್ತಾನ್ರಿ ಅವು. ಅವು ಈಗ ಅವ್ರ ಅಪ್ಪ ಅವನ ಮನೆ ಆಸ್ತಿ ಏನೈತಲ್ಲ ಅವ್ನು ಮಾರಿ ಇಲ್ಲೇ ಬರ್ತಾವಂತ ಹೇಳಿದಾವ್ರಿ. ಆದ್ರೆ ನನಗೆ ನನ್ನ ಮಗಳಕ್ಕಿಂತ ಹೆಚ್ಚು ಯಾರಲ್ಲಲ್ರಿ. ಯಾರು ಅದಾರನ್ರಿ ನನ್ನ ಮಗಳಕ್ಕಿಂತ ಹೆಚ್ಚು? ಹೌದನ, ನಿಮ್ಮ ತಮ್ಮನ ಮಕ್ಳು ಅದಾರನ ನೋಡು, ಅದಾರಂತ ನಿಮ್ಮಪ್ಪ ನಿಮ್ಮ ಅವ್ವನ್ ನೋಡ್ಕೊಳಕ. ನೀವು ಒಂದು 2 ತಿಂಗಳು ಇರವ, ಆರೈಕೆ ಆಗು. ಹಾಂ, ಹೊಟ್ಟೆ ತುಂಬ ಚಂದ ನಮಗೆ ಊಟ ಮಾಡು. ಗಂಡನ ಮನ್ಯಾಗ ಅಂಜಬೇಡ. ಅತ್ತಿ ಮಾವ ಏನಾರ ಬೆದರಿಕೆ ಹಾಕಿರ ಅಂಜಬೇಡ.
ಅಲ್ರಿ, ಗಂಡನ ಮನೆ ಬಿಟ್ಟು ಬಂದು ತವ್ರ ಮನ್ಯಾಗ ಉಳಿದ್ರ ಒಂದು ಹೆಣ್ಣಿಗೆ ಚಲೋ ಆಕತನ್ರಿ? ಮಾತೆತ್ತಿರ ಹೊರಗೆ ಹೋದ್ರ ಸಾಕು, ಗಂಡನ್ ಬಿಟ್ಟು ಬಂದಳ ಈಕಿ, ಈಕೆ ಯಾಕೋ ಗಂಡನ್ ಬಿಟ್ಟು ಬಂದಳ, ಗಂಡ ಮನೆಗಿಲ್ಲ, ಏನಾಗೈತೆ ಏನು, ಹಿಂಗೆಲ್ಲ ಮಾತಾಡ್ತಾರ್ರಿ.
ನೋಡುವ ಶಾರದಾ, ಇಷ್ಟು ಹೇಳಾತನಿ, ನಿನಗೆ ಬಿಟ್ಟಿದ್ದೇನೆ. ಏನೋ ನಾವು ಹೋಕ್ಕಪ್ಪ ಶಿವಪ್ಪ. ಹಾಂ ರೀ ಗೌಡ್ರೆ, ನೀವು ಬಂದು ಭಾಳ ಚಲೋ ಕೆಲಸ ಮಾಡಿರಿ. ಈಗ ನೋಡ್ರವ ತನ್ನಗನ ಹೋದ, ಬಾಯಿ ಮುಚ್ಕೊಂಡು ಏನು ಹೇಳೋಕ್ಕಾಗ್ದ. ನೀವೇನಾರು ಬರ್ದಿದ್ರ ಏನು ಗತಿ ಹೇಳ್ರಿ. ಹೌದು ಬಿಡಪ್ಪ, ಆಯಿತು. ಹಿಂಗೆ ಏನಾರ ಇದ್ರೆ ಕರೆತು ಬಾ. ಮನ್ಯಾಗ ಒಬ್ಬ ಸಮಸ್ಯೆ ಎದುರಿಸ್ಬಾರ್ದು.
ಆತ್ರಿ ಏನಾರ.
ಬರ್ನೇನಪ್ಪ ಶಿವಪ್ಪ?
ಹ್ಞೂ ರೀ. ತಂಗಿ, ನೀನು ನೋಡಿದ್ರೆ ನೀನು ಭಾಳ ಒಳ್ಳೆ ಮನಸ್ಸು ಹುಡುಗಿ ಅಂತ ಅನಿಸ್ತತಿ ನೋಡುವ. ಇಷ್ಟು ಒಳ್ಳೆಯಕ್ಕೆ ಆಗ್ಬಾರ್ದವ ಈಗಿನ ಈ ಜನದ ಮಧ್ಯೆ. ಇಷ್ಟು ಒಳ್ಳೆಯಕ್ಕೆ ಆದಿ ನಿನ್ನಲ್ಲೇ ಈಚೆಗೆ ಬಿಡ್ತಾರವ ನನ್ನ ಮಗಳ, ಈಚೆಗೆ ಬಿಡ್ತಾರ, ಹುಷಾರಾಗು.
ಹ್ಞೂ ರೀ ಗೌಡ್ರೆ.
ಬರ್ತೇನವ ತಂಗಿ, ಊಟ ಮಾಡತ್ತೀನಿ. ಮನ್ಯಾಗ ಗಲಗಲ ಸೌಂಡ್ ಆಗೋದಕ್ಕೆ ಹಂಗೆ ಬಂದ್ಬಿಟ್ನಿ ಏನು.
ಹ್ಞೂ ರೀ. ನೀನ್ ಯಾಕಲೆ ಅಂಜಿ ಊರಿಗೆ ಹೋಗ್ತೇನೆ ಅಂತ ಹೇಳ್ತಿ? ಅಲ್ಲ, ನಿನಗ ತರಾಸ ಐತಿಗ ಹೋದ್ರ ನೀನು ಸುಮ್ಮನೆ ಬಿಡ್ತಾರ ಅವ್ರು, ಕೆಲಸ ಮಾಡಕಸ್ತಾರ ನೋಡೀಗ. ಅವ್ರು ಬರೋಣ ಅಂದ್ರೆ ಬಾಯಿ ಮುಚ್ಕೊಂಡು ಏನೇನೋ ಹೇಳಿ ಹೋದ ನಿನ್ ಗಂಡ. ಮಾತಾಡಕ್ ಮಾತಿಲ್ದ ತನಗ ಏನ್ ತಿಳಿದ ಸುಮ್ಮನೆ ಹೋಗ್ಬಿಟ್ಟ. ಏನ್ ಮಾಡ್ತಿ? ಇಂಥವೆಲ್ಲ ಇರ್ತಾವ, ಒಂದಿಟ್ಟು ತಿಳಿದ್ ನಡಕ್ ಕಲ್ಕೋ. ಹ್ಞೂ ನವ, ನಂಗೆ ಏನ್ ಹೇಳ್ಬೇಕು ತಿಳಿವತ್ತು. ನನ್ನ ಮನಸ್ಸಿಗೆ ಸ್ವಲ್ಪ ರೆಸ್ಟ್ ಬೇಕಾಗೈತಿ. ಒಂದ್ ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಇದನ್ನ ಮಾಡ್ತೇನೆ.